ಹಲೋ ಎಲ್ರಿಗೂ ನಮಸ್ತೆ ಆತ್ಮೀಯರೇ, ನಾನು ನಿಮ್ಮ ಸತೀಶ್ ಎಚ್ ಆರ್. ಸ್ನೇಹಿತರೆ, ಈಗಾಗಲೇ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ಮೊದಲನೇ ವಾರದ ಚಟುವಟಿಕೆಗಳನ್ನು ಅವಧಿವಾರು ತಮ್ಮೊಟ್ಟಿಗೆ ನಾನು ಹಂಚಿಕೊಂಡಿದ್ದೆ. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಎರಡನೇ ವಾರದ ಚಟುವಟಿಕೆಗಳನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ಳೋದಕ್ಕೆ ಬಯಸ್ತೇನೆ. ಯಾರೆಲ್ಲ ಇದೇ ಮೊದಲ ಬಾರಿಗೆ Srusti Sinchana YouTube ಚಾನಲನ್ನು ವೀಕ್ಷಣೆಯನ್ನು ಮಾಡ್ತಿದ್ದೀರಾ, ಸಬ್ಸ್ಕ್ರೈಬ್ ಆಗಿ ಇದೇ ರೀತಿಯ ಸಾಕಷ್ಟು ವಿಡಿಯೋಗಳನ್ನು ವೀಕ್ಷಿಸಿ ಅಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ, ಆರನೇ ದಿನದ ಚಟುವಟಿಕೆ ಅಂದರೆ ಪ್ರತಿಬಿಂಬ ಚಟುವಟಿಕೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದೆ. ಮತ್ತು ಪ್ರತಿಬಿಂಬ ಚಟುವಟಿಕೆಯ ಏನು ಮೌಲ್ಯಮಾಪನ ಹಾಳೆಯನ್ನು ಯಾವ ರೀತಿ ಭರ್ತಿಯನ್ನು ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಕೂಡ ಈಗಾಗಲೇ ತಮ್ಮೊಟ್ಟಿಗೆ ನಾನು ಹಂಚ್ಕೊಂಡಿದ್ದೀನಿ ಅಂತಕ್ಕಂಥದ್ದು. ಇನ್ನು ಎರಡನೇ ವಾರ ಪ್ರಾರಂಭ ಆಗ್ತಕ್ಕಂಥದ್ದು ಏಳನೇ ದಿನದ ಚಟುವಟಿಕೆ. ಅದು ಎಪ್ಪತ್ತೆರಡು ದಿನ ದಿನದ ಚಟುವಟಿಕೆಗಳಲ್ಲಿ ಹತ್ತನೇ ದಿನದ ಚಟುವಟಿಕೆಯಾಗಿ ನಿರ್ವಹಣೆ ಆಗ್ತಾ ಇತ್ತು. ಏಳನೇ ದಿನದ ಚಟುವಟಿಕೆಯಲ್ಲಿ ಅಕ್ಕಿಯಂತೆ ಆಡು ಅಂತಕ್ಕಂಥ ಒಂದು ಚಟುವಟಿಕೆ, ತರಕಾರಿ ಪ್ರಶ್ನೆಯನ್ನು ಕೇಳುವ ಮೂಲಕ ಶುಭಾಶಯ ವಿನಿಮಯ ಮತ್ತು ಮಾತುಕತೆ ಅವಧಿಯಲ್ಲಿ ಪ್ರಾರಂಭವನ್ನು ಮಾಡಬೇಕಾಗತ್ತೆ. ಇನ್ನು ಶ ನನ್ನ ಸಮಯ ಅವಧಿಯಲ್ಲಿ ಶಿಕ್ಷಕರು ಅನುಪಾಲನೆಯನ್ನು ಮಾಡಬೇಕಾಗುತ್ತೆ. ಇಲ್ಲಿ ನನ್ನ ಪಾಲನೆ ಸಮಯದ ಅವಧಿಯಲ್ಲಿ ನಾಲ್ಕು ಕಲಿಕಾ ಮೂಲೆ ಮೂಲೆಗಳನ್ನು ಪರಿಚಯವನ್ನು ಮಾಡಿಕೊಟ್ಟಿರೋದನ್ನು ನೋಡ್ಬೋದು. ಈ ನಾಲ್ಕು ಕಲಿಕಾ ಮೂಲೆಗಳಲ್ಲಿ ವಿದ್ಯಾರ್ಥಿಗಳು ಒಂದು ಸಮಯವನ್ನು ಕಳೀತಾ ಇರ್ತಾರೆ ಅಂತಕ್ಕಂಥದ್ದು, ಅದನ್ನು ಶಿಕ್ಷಕರು ಅನುಪಾಲನೆಯನ್ನು ಮಾಡಬೇಕಾಗತ್ತೆ. ಇನ್ನು ಬುನಾದಿ ಸಂಖ್ಯಾಜ್ಞಾನದಲ್ಲಿ ನನ್ನನ್ನು ಗುರುತಿಸುವಂತಕ್ಕಂಥದ್ದು. ಸೊ ಇಲ್ಲಿ ಅಭ್ಯಾಸ ಹಾಳೆ I L ನಾಲ್ಕನ್ನು ತಾವು ಬಳಸ್ತಾ ಹೋಗಬೇಕಾಗುತ್ತೆ. ವಿನ್ಯಾಸದಲ್ಲಿ ಕಾಣೆಯಾದ ಭಾಗವನ್ನು ಹೊಂದಿಸೋಣ ಎನ್ನುವ ಚಟುವಟಿಕೆಯನ್ನು ನೀಡಲಾಗಿದೆ. ಇನ್ನು ಆಕೃತಿಗಳನ್ನು ಅಂಟಿಸು, ನನ್ನನ್ನು ಹುಡುಕು ಅಂತಕ್ಕಂಥ ಒಂದು ಕಲಿಕಾಳೆ ಎಚ್ ಡಬ್ಲ್ಯೂ ಮೂರು, ಹೇಳಿದ ಸಂಖ್ಯೆಗೆ ನೀಡಿದ ಬಣ್ಣ ಹಾಕುವಂತಕ್ಕಂಥದ್ದು. ಸೊ ಈ ಅವಧಿ ನಡೀತಕ್ಕಂಥದ್ದು ಸೃಜನಶೀಲ ಕಲೆ ಅಂತಕ್ಕಂಥ ಅವಧಿಯಲ್ಲಿ ಈ ಒಂದು ಅವಧಿ ನಡೀತಾ ಹೋಗುತ್ತೆ ಅಂತಕ್ಕಂಥದ್ದು. ಇನ್ನು ಭಾಷಾಭಿವೃದ್ಧಿ ಅವಧಿಯಲ್ಲಿ ಹೆಸರಿನ ಆರಂಭದ ಅಕ್ಷರದಿಂದ ವಸ್ತು ಪತ್ತೆ ಹಚ್ಚು, ಊಹಾತ್ಮಕ ಓದು, ಮುಕ್ತ ಚಿತ್ರ ರಚನೆ ಅಂತಕ್ಕಂಥ ಚಟುವಟಿಕೆಯನ್ನು ಮಾಡಿಸ್ಬೇಕಾಗುತ್ತೆ. ಅಭ್ಯಾಸ ಹಾಳೆ ಇ ಸಿ ಎರಡು, ಧ್ವನಿ ಆಲಿಸಿ ಚಿತ್ರಕ್ಕೆ ಬಣ್ಣ ತುಂಬು ಎನ್ನುವ ಚಟುವಟಿಕೆಯನ್ನು ಮಾಡಿಸ್ತಾ ಹೋಗಬೇಕಾಗತ್ತೆ. ಇನ್ನು ಹೊರಾಂಗಣ ಚಟುವಟಿಕೆಯಲ್ಲಿ ಬೌನ್ಸ್ ಮಾಡಿ ಚೆಂಡನ್ನು ಹಿಡಿಯತಕ್ಕಂಥ ಆ್ಯಕ್ಟಿವಿಟೀಸನ್ನು ಮಾಡಬೇಕಾಗತ್ತೆ. ಇನ್ನು ಕಥಾ ಸಮಯದಲ್ಲಿ ಗೆಳೆಯರು ಬೇಸ್ ಗೆಳೆಯರ ಬೇಸಾಯ ಅಂತಕ್ಕಂಥ ಕಥೆಯನ್ನು ನೀಡಲಾಗಿದೆ. ಸೊ ಇದನ್ನು ಮುಖವಾಡವನ್ನು ಬಳಸುವುದರ ಮೂಲಕ ನಿರ್ವಹಣೆಯನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಮತ್ತೆ ಸಿಗೋಣ ಅಂತಕ್ಕಂಥದ್ದಲ್ಲಿ ಪುನರಾವರ್ತನೆ ಮರುದಿನದ ಯೋಜನೆಯನ್ನು ಇಲ್ಲಿ ಮಾಡಬೇಕಾಗುತ್ತೆ ಅಂತಕ್ಕಂಥದ್ದು. ಇನ್ನು ಎಂಟನೇ ದಿನದ ಚಟುವಟಿಕೆ.
ಮೊದಲ ಅವಧಿಯಲ್ಲಿ ಕದಂ ತಾಲ್ ನನ್ನನ್ನು ತಿಳಿಯಿರಿ, ಎರಡನೇ ಅವಧಿಯಲ್ಲಿ ಶಿಕ್ಷಕರು ಅನುಪಾಲನೆಯನ್ನು ಮಾಡಬೇಕಾಗತ್ತೆ, ಮೂರನೇ ಅವಧಿಯಲ್ಲಿ ಹೆಚ್ಚು ಕಡಿಮೆ ಸಮ ಅಂತಕ್ಕಂಥದ್ದು. ಇಲ್ಲಿ ಬಳಸಬೇಕಾಗಿರ್ತಕ್ಕಂಥ ಕಲಿಕಾ ಹಾಳೆ I L ಐದು ಮತ್ತು ಆರು ಈ ಕಲಿಕಾ ಹಾಳೆಯನ್ನು ಬಳಸಬೇಕಾಗತ್ತೆ. ಈ ಕಲಿಕಾ ಹಾಳೆಗಳು ಎಲ್ಲಿ ಸಿಗ್ತಾವಪ್ಪ ಅಂತೇಳಿದರೆ ಈಗಾಗಲೇ ನಾವು ನೀಡಿರ್ತಕ್ಕಂಥ ಅಭ್ಯಾಸ ಸಹಿತ ಪಠ್ಯಪುಸ್ತಕ ಏನಿದೆ ಆ ಪಠ್ಯಪುಸ್ತಕದಲ್ಲಿ ಆರಂಭದಲ್ಲಿ ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಕಲಿಕಾ ಹಾಳೆಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು ವಿದ್ಯಾಪ್ರವೇಶದಲ್ಲಿ ಅದನ್ನು ನಾವು ಮಾಡಿಸ್ತಾ ಹೋಗಬೇಕಾಗತ್ತೆ. ಇನ್ನು ಹಬ್ಬಗಳ ಆಚರಣೆ ಅಂತಕ್ಕಂಥದ್ದು ಭಾಷಾಭಿವೃದ್ಧಿ ಅವಧಿಯಲ್ಲಿ ಮಾಡಬೇಕಾಗತ್ತೆ. ನೋಡಿ ಹೇಳು, ನೋಡಿ ಓದು, ಅಂಚೆಯ ಬರಹ ಅಂತಕ್ಕಂಥದ್ದನ್ನು ಮಾಡಬೇಕಾಗತ್ತೆ. ಮುಂದಿನ ಅವಧಿಯಲ್ಲಿ ಕಣ್ಣ ಮುಚ್ಚಾಲೆ ಆಟವನ್ನು ಆಡಿಸ್ಬೇಕಾಗತ್ತೆ. ನಂತರ ಆದ ಅವಧಿಯಲ್ಲಿ ಸೋನಿ ಮತ್ತು ಟೊಮೊಟೊಸ್ ಅಂತಕ್ಕಂಥ ಒಂದು ಕಥೆಯ ಆಕ್ಟಿವಿಟಿಯನ್ನು ಮಾಡಬೇಕಾಗತ್ತೆ. ಇನ್ನು ಪುನರಾವರ್ತನೆ ಮರುದಿನದ ಯೋಜನೆಯನ್ನು ಮಾಡಬೇಕಾಗತ್ತೆ. ಇನ್ನು ಒಂಬತ್ತನೇ ದಿನದಲ್ಲಿ ಹೆಸರಿನಡಿಯ ಕರೆಯ ಗುಡ್ ಮಾರ್ನಿಂಗ್ ನಿಮ್ಮನ್ನು ನೀವು ತಿಳಿದುಕೊಳ್ಳಿ ಅಂತಕ್ಕಂಥ ಚಟುವಟಿಕೆ. ಇನ್ನು ಕಲಿಕಾ ಮೂಲೆಗಳ ಚಟುವಟಿಕೆಗಳನ್ನು ಮಾಡ್ತಾ ಹೋಗಬೇಕಾಗುತ್ತೆ. ಮೂರನೇ ಅವಧಿಯಲ್ಲಿ ಗುಂಪಿಗೆ ಸೇರದ ವಸ್ತುವನ್ನು ಗುರುತಿಸುವಂತಕ್ಕಂಥದ್ದು ಅಭ್ಯಾಸ ಹಾಳೆ I L, ಇವು ಗುಂಪಿಗೆ ಸೇರುವುದಿಲ್ಲ. ನಂತರ ಬ್ರಷ್ನಿಂದ ಚಿತ್ರಕಲೆ ಅಂತಕ್ಕಂಥದ್ದು ಭಾಷಾಭಿವೃದ್ಧಿ. ನಂತರದ ಅವಧಿಯಲ್ಲಿ ಈ ಮುಖ ಏನನ್ನು ಹೇಳುತ್ತದೆ, ಹೆಸರಿನ ಜಗತ್ತು, ಚಿತ್ರಿಸುವುದು ಮತ್ತು ಹೆಸರಿಸುವುದು, ಅಭ್ಯಾಸ ಹಾಳೆ ಎಫೆಕ್ಟಿವ್ ಕಮ್ಯುನಿಕೇಟರ್ ಮೂರು ಗುರುತಿಸಿ ಹೇಳುವಂತಕ್ಕಂಥ ಈ ಆಕ್ಟಿವಿಟೀಸ್ನ ಮಾಡಬೇಕಾಗುತ್ತೆ. ನಂತರ ಆಟದ ಅವಧಿಯಲ್ಲಿ ಕುಂಟೆ ಬಿಲ್ಲೆಯನ್ನು ಮಾಡಿಸ್ಬೇಕಾ ಕುಂಟೆ ಬಿಲ್ಲೆ ಆಟವನ್ನು ಆಡಿಸ್ಬೇಕಾಗುತ್ತೆ. ಇನ್ನು ಕಥಾ ಚ ಸಮಯದ ಅವಧಿಯಲ್ಲಿ ಸಾಹಿತ್ಯದ ಚಿತ್ರಗಳೊಂದಿಗೆ ಪಾತ್ರಗಳನ್ನು ಕುರಿತು ಹಂಚಿಕೆಯನ್ನು ಮಾಡಬೇಕಾಗತ್ತೆ. ನಂತರ ಪುನರಾವರ್ತನೆ ಮತ್ತು ಮರುದಿನದ ಯೋಜನೆಯನ್ನು ಮಾಡಬೇಕಾಗತ್ತೆ. ಇನ್ನು ಹತ್ತನೇ ದಿನದಲ್ಲಿ ಅದೇ ಚಟುವಟಿಕೆ ಮುಂದುವರಿತಾ ಹೋಗುತ್ತೆ. ಹೆಸರಿಡಿಯ ಕರೆಯ ಗುಡ್ ಮಾರ್ನಿಂಗ್ ಅಂತಕ್ಕಂಥದ್ದು, ಮೋಜು ಮಾಡೋಣ ಅಂತಕ್ಕಂಥ ಚಟುವಟಿಕೆ. ಇನ್ನು ಕಲಿಕಾ ಮೂಲೆಗಳಿಗೆ ಅನುಗುಣವಾಗಿ ಶಿಕ್ಷಕರು ಅನುಪಾಲನೆಯನ್ನು ಮಾಡ್ತಕ್ಕಂಥದ್ದು, ಬ ಬುನಾದಿ ಸಂಖ್ಯಾಜ್ಞಾನದಲ್ಲಿ ವಿಂಗಡಿಸುವ ಚಟುವಟಿಕೆ. ನಂತರ ಸೃಜನಶೀಲ ಕಲೆಯಲ್ಲಿ ಆಕೃತಿಗಳನ್ನು ಅಂಟಿಸುವಂತಕ್ಕಂಥದ್ದು, ಅಭ್ಯಾಸಗಳು ಎಚ್ ಡಬ್ಲ್ಯೂ ನಾಲ್ಕನ್ನು ಬಳಸಬೇಕಾಗತ್ತೆ. ಮುಖದ ಭಾವನೆಗಳಿಗೆ ಸಂಬಂಧಪಟ್ಟಂಥ ಆಕ್ಟಿವಿಟೀಸ್ನ ಇಲ್ಲಿ ನೀಡಲಾಗಿರುತ್ತೆ. ನಂತರ ಪದರಚನೆ, ಊಹಾತ್ಮಕ ಓದು, ಹಂಚಿಕೆ ಬರಹ, ಇಲ್ಲಿ ಅಭ್ಯಾಸಗಳೇ ಇ ಸಿ ನಾಲ್ಕನ್ನು ಬಳಸಬೇಕಾಗುತ್ತೆ. ಅಕ್ಷರ ಸಂಖ್ಯೆಗಳನ್ನು ಗುರುತಿಸು, ನಂತರ ವಿಗ್ರಹದಂತೆ ನಿಲ್ಲು, ಸೋ ಸೋನಿ ಮತ್ತು ಟೊಮೊಟೊಸ್ ಮುಖವಾಡಗಳನ್ನು ಬಳಸಿ ಚಟುವಟಿಕೆಯನ್ನು ಮಾಡಬೇಕಾಗತ್ತೆ. ಪುನರಾವರ್ತನೆ ಮರುದಿನದ ಯೋಜನೆಯನ್ನು ಮಾಡ್ತಾ ಹೋಗಬೇಕಾಗತ್ತೆ. ಇನ್ನು ಹನ್ನೊಂದನೇ ದಿನ ವಿದ್ಯಾಪ್ರವೇಶಕ್ಕೆ ಸಂಬಂಧಪಟ್ಟಂತೆ ದಿನವಹಿ ಆಟದ ಚಟುವಟಿಕೆಗಳನ್ನು ಕೂಡ ಇಲ್ಲಿ ನೀಡಲಾಗಿದೆ ಅಂತಕ್ಕಂಥದ್ದು. ಇನ್ನು ಹದಿನೇಳನೇ ದಿನಕ್ಕೆ ಸಂಬಂಧಪಟ್ಟಂತೆ ಇಲ್ಲಿ ಅದೇ ಚಟುವಟಿಕೆ ಮುಂದುವರಿತಾ ಹೋಗುತ್ತೆ ಅಂತಕ್ಕಂಥದ್ದು. ಎರಡನೇ ಅವಧಿಯಲ್ಲೂ ಕೂಡ ಮುಂದುವರಿತಾ ಹೋಗುತ್ತೆ. ಮೂರನೇ ಅವಧಿಯಲ್ಲಿ ಆಲಿಸಿ ಹೇಳು ಅಂತಕ್ಕಂಥ ಚಟುವಟಿಕೆ. ಸೃಜನಶೀಲ ಕಲೆ ಅವಧಿಯಲ್ಲಿ ಅಭಿನಯ ಗೀತೆಗಳು ಅಥವಾ ನಾಟಕಗಳನ್ನು ಆಡಿಸ್ತಾ ಹೋಗಬೇಕಾಗುತ್ತೆ. ಐದನೇ ಅವಧಿಯಲ್ಲಿ ಧ್ವನಿ ವ್ಯತ್ಯಾಸ ಗುರುತಿಸುವುದು, ಚಿತ್ರ ಸಂಪುಟ ಮತ್ತು ಪುಸ್ತಕ.
ರಚನೆ ಚಟುವಟಿಕೆಯನ್ನು ಮಾಡಿಸ್ಬೇಕಾಗುತ್ತೆ. ಆರನೇ ಅವಧಿಯಲ್ಲಿ ಎಷ್ಟಪ್ಪ ಎಷ್ಟು ನೀವು ಹೇಳ್ದಷ್ಟು ಅಂತಕ್ಕಂಥ ಒಂದು ಹೊರಾಂಗಣ ಆಟದ ಚಟುವಟಿಕೆಯನ್ನು ಮಾಡಿಸ್ಬೇಕಾಗುತ್ತೆ. ಏಳನೇ ಅವಧಿಯಲ್ಲಿ ಕಥಾ ಸಮಯ ಸೋನಿ ಮತ್ತು ಟೊಮೊಟೊಸ್ ಪಾತ್ರಗಳು, ಅಭಿನಯದ ಕೌಶಲ್ಯ, ಇನ್ನು ಮತ್ತೆ ಸಿಗೋಣ ಅಂತಕ್ಕಂಥ ಚಟುವಟಿಕೆಯನ್ನು ಮಾಡಿಸ್ಬೇಕಾಗುತ್ತೆ. ಒಟ್ಟಾರೆಯಾಗಿ ಹನ್ನೆರಡನೇ ದಿನ ಮತ್ತೆ ಶನಿವಾರ ಪ್ರತಿಬಿಂಬ ಸಮಗ್ರ ಮೌಲ್ಯಮಾಪನವನ್ನು ಮಾಡ್ತಾ ಹೋಗ್ತಕ್ಕಂಥದ್ದು. ವಿವಿಧ ತಂತ್ರಗಳ ಮೂಲಕ ನಿರಂತರ ಮೌಲ್ಯಮಾಪನ, ದತ್ತಾಂಶಗಳು ಮತ್ತು ಮೂರು ಅಭಿವೃದ್ಧಿ ಗುರಿಗಳ ಸಾಧನೆಯ ಪುನರಾವಲೋಕನವನ್ನು ಮಾಡ್ತಾ ಹೋಗಬೇಕಾಗುತ್ತೆ ಅಂತಕ್ಕಂಥದ್ದು. ಒಟ್ಟಾರೆಯಾಗಿ ಇದು ಎರಡನೇ ವಾರದ ವಿದ್ಯಾಪ್ರವೇಶದ ಈ ಎಲ್ಲ ಚಟುವಟಿಕೆಗಳನ್ನು ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ನಾವು ಮಾಡಿಸ್ತಾ ಹೋಗಬೇಕಾಗುತ್ತೆ. ಸರ್, ಇಷ್ಟೆಲ್ಲ ಮಾಡೋದಕ್ಕೆ ಆಗುತ್ತಾ ಅಂತಕ್ಕಂಥ ಭಾವನೆಯೂ ಕೂಡ ಇದೆ. ಅಥವಾ ಇದನ್ನು ಒಂದನೇ ತರಗತಿಗೆ ಮಾತ್ರ ಸೀಮಿತಗೊಳಿಸಿದ್ದೀವಿ ಅಂತಕ್ಕಂಥದ್ದು. ಆರಂಭದಲ್ಲಿ ಮೂರು ತರಗತಿಗಳಿಗೆ ಇದು ಚಟುವಟಿಕೆ ಇತ್ತು. ಈಗ ಶಾಲಾ ಪರಿಸರಕ್ಕೆ ಮಗುವನ್ನು ಹೊಂದಾಣಿಕೆಯನ್ನು ಹೊಂದಕ್ಕೆ ಹೊಂದಿಕೊಳ್ಳುವಂತೆ ಮಾಡುವುದಕ್ಕೆ ಏನು ರಾಷ್ಟ್ರೀಯ ಶಿಕ್ಷಣ ನೀತಿಯ ಒಂದು ಅನುಸಾರವಾಗಿ ಈ ವಿದ್ಯಾಪ್ರವೇಶದವನ್ನು ಅಳವಡಿಸಿಕೊಳ್ಳಲಾಗಿದೆ ಅಂತಕ್ಕಂಥದ್ದು. ಹಾಗಾಗಿ ಕಡ್ಡಾಯವಾಗಿ ಈ ವಿದ್ಯಾಪ್ರವೇಶವನ್ನು ನಲವತ್ತು ದಿನಗಳ ವಿದ್ಯಾಪ್ರವೇಶವನ್ನು ಒಂದನೇ ತರಗತಿ ವಿದ್ಯಾರ್ಥಿಗಳಿಗೆ ಮಾಡಿಸಿ ಅದನ್ನು ನಾವು ಒಂದು ರೆಕಾರ್ಡ್ ರೂಪದಲ್ಲಿ ದಾಖಲೀಕರಣವಾಗಿ ಇಡಲೇಬೇಕಾಗುತ್ತೆ ಅಂತಕ್ಕಂಥದ್ದು. ಸೊ ಈ ಇದಕ್ಕೆ ಅನುಕೂಲವಾಗಿ ಅಭ್ಯಾಸ ಸಹಿತ ಪಠ್ಯಪುಸ್ತಕದಲ್ಲಿ ವಿ ಪ್ರಾ ಅಂತಕ್ಕಂಥ ಶೀರ್ಷಿಕೆಯಲ್ಲಿ ಎಲ್ಲ ಕಲಿಕಾ ಹಾಳೆಗಳನ್ನು ನೀಡಲಾಗಿದೆ ಅಂತಕ್ಕಂಥದ್ದು. ಆ ಕಲಿಕಾ ಹಾಳೆಗಳನ್ನು ಮಾಡಿಸಿರೂ ಕೂಡ ಆಗುತ್ತೆ ಅಂತಕ್ಕಂಥ ಒಂದು ಮಾಹಿತಿಯನ್ನು ತಮ್ಮೊಟ್ಟಿಗೆ ಹಂಚ್ಕೊಳ್ತಾ ಇಷ್ಟೊತ್ತು ವಿಡಿಯೋವನ್ನು ವೀಕ್ಷಣೆಯನ್ನು ಮಾಡಿದ್ದಕ್ಕಾಗಿ ಅನಂತ ಅನಂತ ಧನ್ಯವಾದಗಳನ್ನ ತಿಳಿಸ್ತೀನಿ. ಎಲ್ರಿಗೂ ಕೂಡ ನಮಸ್ತೆ, ಧನ್ಯವಾದಗಳು.